ಯಾ ಸುಳೆ ಮಗಲೇ ನೀನು ಆ ಕುರ್ಚಿಯ ಮ್ಯಾಗ ಕುಂತೆ? ಹೇಳಲೇ ಹೇಳ.
ಏನಾತ್ರಿ ಕುಲಕರ್ಣ್ಯಾರ?
ಭೋಸುಡಿ ಮಗಲೇವ.
ಇವಾರ್ರಿ ವಾಲಿಕರ್ ಧರ್ಮಣ್ಣ ಮಗ ರೀ.
ಧರ್ಮ್ಯಾನ ಮಗನ ಕಟ್ಟಿ ಹಾಕ್ರಲ್ಲ ಅವನ, ಹೋಗಲ್ಲ ನನ್ನ ಮಗ. ಹೊಡಿ ಹೊಡ್ರಿ.
ಸುಟ್ಟ ಹೋಗಿದ್ದೀನಿ ಅವನು.
ಹೊಡ್ರಿ ಬಾರ್ಕೊಂಡ್ ತಗೊಂಡ ನನ್ನ ಮಗನ್ನ. ಹೊಡಿಲೆ, ಹಾಕ ಹಾಕ. ಹೊಡಿ, ಹಾಕ್ ಹಾಕ್ ಹಾಕ್, ಬಿಡು ಬಿಡು. ಚಂದ ಹೊಡಿಲೆ, ನೀ ಯಾವಲೆ ನೀನ? ಬಾಯ್, ನಾನಾರು ಹೊಡಿತೀನಿ ಒಂದೆರಡು. ಹಾಕ್ ಹಾಕ್ ಹಾಕ್. ಎಲ್ಲ ನಾಯಿ, ನನ್ನ ಮುಂಗೈ ಮುಟ್ಟುವಷ್ಟು ಧೈರ್ಯ ಬಂತ ನಿನಗ? ಲೇ, ಕಟ್ ಹಾಕ್ರಿ ಇವನ, ಈ ಮಗನ ಹೊಡ್ರಿ. ಹಾಕ್ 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 ಹಾಕ್.
ಯಾಕ್ರಿಪ್ಪ, ಯಾಕೆ ಹೊಡ್ಯಾಕತ್ತೀರಿ?
ಯಾರೇನವ ಭೋಸುಡಿ ಮಗ, ನಮ್ಮ ಗೌಡ್ರ ಕುರ್ಚಿದ ಮೇಲೆ ಕುಂತಿದ್ದ.
ಬೋಸಡಿ ಮಗ ಅಲ್ರಿ ಅವ, ನನ್ನ ಮಗ ಅವ.
ನಿನ್ನ ಮಗನ? ಗೊತ್ತಾಗ್ಲಿಲ್ಲ ನನಗೆ. ಹೋಗಪ್ಪ ಹೋಗು. ಲೇ, ಹೇಳಕ್ ಬರುದಿಲ್ಲ ಅಲ್ಲೇ ಧರ್ಮಣ್ಣ ಮಗ ಇವ ಅಂತೇಳಿ. ಏನು ಉತ್ತರ ಇದೀರೋ ನೀವು? ನಿಮ್ಮ ನಿಮ್ಮ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು. ಕರ್ಕೊಬಾ ಅವ್ನ.
ಇವನ್ ಯಾಕೆ ಹೊಡ್ಯಾಕತ್ತೀರಿ ಕುಲ್ಕರ್ಣ್ಯರ?
ಏ, ಅರ್ಧ ಚೀಲ ಜೋಳ ಕದ್ದ ನೀವ.
ನನಗೆ ಅರ್ಥ ಆಗ್ತೈತ್ರಿ ಕುಲ್ಕರ್ಣ್ಯಾರ. ನಿಮ್ ಜ್ವಾಳನ ನಾನು ಕೊಡು ಕೂಲಿಯ ಮುರ್ಕೊಳ್ಳಿರಂತ ಹೊಡಿಬ್ಯಾಡ್ರಿಪ್ಪ ಅವನ. ಅದು ಮೂಕ ಪ್ರಾಣಿ, ಹೊಡಿಬ್ಯಾಡ್ರಿ, ಕೈ ಮುಗಿತೇನೆ ಕುಲ್ಕರ್ಣ್ಯಾರ, ಹೊಡಿಬ್ಯಾಡ್ರಿ ಅಪ್ಪ.
ಧರ್ಮಣ್ಣ ಎಂತ ಹುಚ್ಚದಿಯ ನೀನು? ಅಲ್ಲೋ, ಯಾವ್ದೋ ಭಿಕಾರಿ ಸಂಬಂಧ ನಿನ್ನ ಪಗಾರ ಯಾಕೆ ಕೊಡಾಕ್ ಹೊಂಟಿ? ನಿನಗೂ ಮೂರು ಮಂದಿ ಮಕ್ಕಳದಾರ, ನೆನಪಿಟ್ಕೋಟ.
ಮತ್ತು ಕುಲ್ಕರ್ಣ್ಯಾರ, ನನ್ನ ಮೂರು ಮಂದಿ ಮಕ್ಕಳು ಅನ್ನೋದರ ಗೊತ್ತೈತಲ್ಲ ನಿಮ್ಗೆ.
ನಮ್ಮ ಗೌಡ್ರ ಮನೆಗ ದುಡ್ಯಾಕಿದ್ದು ಎಷ್ಟು ಸೊಕ್ಕು ನೋಡ್ಲಿ ಸೊಳೆ ಮಕ್ಕಳದು. <laughs> ನಡೀಲಿ ನಡೀಲಿ, ಎಷ್ಟು ದಿವಸ ನಡೀತೈತೆ, ನಡೀಲೇ ನಡೀಲಿ.
ಓ, ವಾಲಿಕರ್ ಧರ್ಮಣ್ಣ ಪತ್ರ ಬಂತಲ್ಲ ಇದು. ಏನಪ್ಪ ಇದು ವಿಶೇಷತೆ? ಗ್ರಾಮದ ಸಮಸ್ಯೆ ಕುರಿತು ವಾಲಿಕರ್ ರಾಮಣ್ಣ ನಮಗೆ ತಿಳಿಸ್ಬೇಕಾದ್ರೆ ಅವ ಎಷ್ಟಲ್ಲಿ ತೊಂದರೆಗಳನ್ನು ಅನುಭವಿಸಿ ಇದನ್ನ ಬರ್ದಾನ ಅಂತ ಬಹಳ ದಿವಸದಿಂದ ಬರ್ದ ಈ ಪತ್ರನ. ನೋಡುವ.
ನಮಸ್ಕಾರಪ್ಪ ಸಾವ್ಕಾರ.
ಓ, ಬರ್ರಿ ಗೌಡ್ರಿ, ಬರ್ರಿ ಗೌಡ್ರಿ, ನಮಸ್ಕಾರ, ಬರ್ರಿ ಬರ್ರಿ.
ಹಾಂ, ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ. ಭಾಳ ದಿವ್ಸಕ್ಕೆ ಭೇಟಿ ಆದ್ರಿ.
ನಿಮ್ಮನ್ನ ನೋಡ್ಬೇಕಲ್ರಪ್ಪ, ಹಳ್ಳಿಗೆ ಬಂದಿರಿ ಅದಕ್ಕೆ.
ಭಾಳ ಬಂದದ್ದು ಭಾಳ ಒಳ್ಳೇದಾಯ್ತು, ಭಾಳ ಒಳ್ಳೇದಾಯ್ತು. ನಮ್ಮ ಇಬ್ಬರು ಆಕಸ್ಮಿಕದ ಭೇಟಿ ನೋಡಿ ಅಂತ ಅದು. ಹಾಂ, ಆರಾಮಿದ್ದೀರಿ ಗೌಡ್ರೆ?
ಆರಾಮದಲ್ರಪ್ಪ, ಎಲ್ಲ ದೇವ್ರದಯ್ಯ.
ಆಯ್ತಾಯ್ತು, ಬರ್ರಿ ಕೂತ್ಕೊಳ್ರಿ ಕೂತ್ಕೊಳ್ರಿ. ಹಾಂ, ಮತ್ತೇನು ವಿಶೇಷ?
ನೀವು ಆರಾಮದ್ರಿ?
ಆರಾಮದೇವ ಆರಾಮದೇವ, ಎಲ್ಲ ಭಗವಂತನ ಆಶೀರ್ವಾದ. ನಮ್ಮನ್ನು ನಿಮ್ಮನ್ನು ಎಲ್ಲರೂ ಆರಾಮ ಇಟ್ಟಣ. ಹಾಂ, ಹೌದು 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 ಹೌದು, ನಾವು ಎಲ್ಲ ಪಣ ಬಂದವರೇ ಇಲ್ಲಿ, ತಂದೆ ತಾಯಿ ಆಶೀರ್ವಾದದಿಂದ ಬಂದವರೇ ಇಲ್ಲಿ.
ಇದಕ್ಕಿಂತ ಖುಷಿ ಹೆಚ್ಚು ಹೌದಲ್ರಿ? ಹೌದ್ರಿ ಹೌದ್ರಿ, ಮತ್ತೆ ಅವ್ರದ ಅಲ್ರಿ ನಮ್ಗೆ, ಅವ್ರ ಪುಣ್ಯದ ಅಂತ ನಾವು ಆರಾಮದೇವಿ, ಹೌದಲ್ರಿ?
ಹಾಂ, ಅದಕ್ಕೆ ಭಗವಂತ ಈ ರೀತಿ ನಮ್ಮಿಬ್ಬರು. ಆಯ್ತಾ, ಒಳ್ಳೇದು ಆಯ್ತು. ಹ್ಞೂ, ಏ ಆರಾಮದೆ ಆರಾಮ ಆರಾಮದೆ.
ಒಟ್ಟು ನೀವು ಆರಾಮದಿರಿ, ಸಾಕು, ಅಷ್ಟ ಸಂತೋಷ.
ಮಕ್ಕಳು ಆರಾಮಿದ್ದಾರೆ?
ಆರಾಮದಾರ್ರಿ, ಆರಾಮದಾರ್ರಿ.
ಹಾಂ, ಅಕ್ಕವರು ಆರಾಮದಾರೆ?
ಇಬ್ರು ನೌಕರಿ ಮಾಡ್ತಾರ್ರಿ, ಎಲ್ಲರೂ ಆರಾಮದಾರ್ರಿ,
ಹಾಂ, ಸುಖ ಜೀವನ. ಆಯ್ತು ಆಯ್ತು.
ಏನೇನು ತೊಂದರೆ ಇಲ್ಲ. ಸಾವ್ಕಾರ, ನಾ ಮಾತಾಡೋಂಗೆ ಮಾತಾಡ್ತೀನಿ, ಏನದು ಓದೋದು, ಏನೋ ತೊಗೊಂಡು ಓದಾಕತ್ತಿಲ್ಲ, ಏನದು?
ನಮ್ಮೂರ್ದ ರೀ ಸಮಸ್ಯೆ, ನಮ್ಮೂರ್ದ ಸಮಸ್ಯೆ ಗೌಡ್ರೆ ಇದು ನಮ್ಮೂರ್ದ. ವಾಲಿಕರ್ ಧರ್ಮಣ್ಣ, ವಾಲಿಕರ್ ಧರ್ಮಣ್ಣ ನಿಮಗೂ ಗೊತ್ತದ, ನಮ್ಮ ಅಗ್ದಿ ಆತ್ಮೀಯತೆ ಇದ್ದವ, ಅವಂದ ನೋಡ್ರಿ ಸಮಸ್ಯೆ ಇದು.
ಇದ್ನಲ್ರಿ, ಗಟ್ಟಿ ಮುಟ್ಟಿದ್ನವ, ಅಗ್ದಿ ನಿಯತ್ತಿನ ಮನುಷ್ಯ ಅಲ್ರಿ,
ಹೌದು, ಇಂಥ ಸಮಸ್ಯೆ ಬರೋದು ನಿಯತ್ನಾಗಿದ್ದವ್ರಿಗೆ ಬರೋದು ಇದು. ಭಾಳ ವಿಷಾದನೀಯ ಅಂತ ಒಂದು ವಿಷಯ.
ಭಾಳ ಚಲೋನೇ ಇದ್ದವ, ಒಳ್ಳೆ ಮನುಷ್ಯ.
ಹೇಳಾಕು ಇದನ್ನು ನಾನು ಎಷ್ಟು ಓದಿದೆ, ಹೇಳಾಕು ನನಗೆ ಭಾಳ ಒಂದು ಮನಸ್ಸಿಗೆ ನೋವಾಗುವಂಥ ಕೆಲಸ ಇದು.
ಅಂಥದ್ದು ಏನಾತು?
ಹೌದು ಹೌದು, ನೋಡಿ ಇದು ಸಮಸ್ಯೆ ನಿಮಗೂ ಅರ್ಥ ಆಯ್ತು ಸ್ವಲ್ಪ.
ಈ ಬೋಸಡಿ ಮಕ್ಕಳಿಗೆ ಹೇಳೋರು ಕೇಳೋರು ಯಾರು ಇಲ್ಲನ್ರಿ ಊರಾಗ.
ಗೌಡ್ರಿ, ಈ ಸಮಸ್ಯೆ ಕೇಳಾಕಂತೇಳಿ ನಾವು ಊರಿನ ಬೆಟ್ಟಾಗಿರೋದು, ಇದನ್ನು ಕೇಳೇ ಕೇಳಬೇಕು.
ಏನು ಹುಚ್ಚದಿಯೋ ನೀನು? ಹೋಗು ನಡಿ, ಅಲ್ಲಿ ಬೆಂಗಳೂರು ಹೋಗು ನಡಿ.
ಛೇ ಛೇ ಗೌಡ್ರಿ, ಫಸ್ಟ್ ಹುಟ್ಟಿ ಹುಚ್ಚಿ ಹೋದಿದ್ದೇ ಇಲ್ಲಿ. ಈ ಸಮಸ್ಯೆಗಳ ಪರಿಹಾರ ಕಂಡು ಹಿಡಿಯಲೇಬೇಕು, ತಕ್ಕ ಶಾಸ್ತ್ರ ಕಲಿಸಬೇಕು, ಇದ ನನ್ನ ಗುರಿ.
ಯಪ್ಪ, ಊರು ಉದ್ಧಾರಕ ನಾ ಬಂದಿಷ್ಟು ಹೊತ್ತಾತು, ಕಡಿಗೆ ಒಂಚರಿ ನೀರ ಕೊಡ್ತಿ ಇಲ್ಲ.
ಗೌಡ್ರಿ, ಈ ಮಾತಿನ ಗದ್ದಲಾಗ ನಿಮಗೆ ಸತ್ಕಾರ ಮಾಡೋದನ್ನ ಬಿಟ್ಬಿಟ್ಟೆ. ಆಲಿ ಚೇತನ, ನೀರು ತೋರಮ್ಮ ಕುಡಿ. ಗೌಡ ಕೊಡಮ್ಮ.
ಸಾವ್ಕಾರ, ನಿಮ್ಮ ಮಗಳನ್ರಿ?
ಹೌದ್ರಿ, ನಮ್ಮಗಳು.
ಅಲ್ರಿ, ಮನಿ ವಿಚಾರ ಮಾಡೋದು ಬಿಟ್ಟು ಊರಿನ ಉಸಾಬರಿ ಹಾಕ್ಬೇಕ್ರಿ ನಿಮಗ.
ಹಂಗ್ಯಾಕ ಹಂಗ್ಯಾಕನಕತ್ತೀರಿ ಗೌಡ್ರೆ?
ಅಲ್ಲೋ ಸಾವ್ಕಾರ, ಮಗಳು ಮದ್ವಿ ವಯಸ್ಸಿಗೆ ಬಂದಾಳ, ಅದನ್ನ ವಿಚಾರ ಮಾಡೋದು ಬಿಟ್ಟು ಊರು ಉಸಾಬರಿ ಯಾಕೆ ಬೇಕ್ರಿ ನಿಮಗ? ಮುಂದ ಏನಾಗ್ಬೇಕಂತ ಮಾಡಿವ ನೀನು?
ನಾವು ಡಾಕ್ಟರ್ ಓದಿಸ್ಬೇಕಂತ ಭಾಳ ಇಚ್ಛೆ ಅದ ರೀ.
ನೀ ಏನ್ ಆಗ್ಬೇಕಂತ ಮಾಡಿವ ನೀನು?
ನಾನು ಆಕ್ಟರ್ ಆಗ್ಬೇಕಂತ ಮಾಡೇನ್ರಿ. ಕುಳಿತುಕೊಳ್ಳಿ ಮಹಾಮಂತ್ರಿಗಳೇ, ಇಂದಿನ ಸಭೆಯನ್ನು ಪ್ರಾರಂಭಿಸಿ. ಏನು ಕಪ್ಪ ಕೊಡಬೇಕೆ? ಕಪ್ಪ ನಿಮಗೇಕೆ ಕೊಡಬೇಕು? ಕಪ್ಪ ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಕೇಳ ನಿಮ್ಮ ಮನೆಯೊಳಗೆ ಸೀಳಿ ಹೋಯಿತು. ಎಚ್ಚರ, ನಿನಗೆ ಜೀವದಾನ ಮಾಡಿದ್ದೇನೆ, ಹೊರಟು ಹೋಗು ಇಲ್ಲಿಂದ. ತಾಯಿ ಅಪ್ಪಣೆ ಕೊಡಿ. ನೀವು ಅಪ್ಪಣೆ ಕೊಟ್ಟರೆ ಈ ಕೆಂಪು ಮೋತಿಯ ಕುಣಿಯ ರುಂಡ ಚಂಡಾಡಿ ಬಿಡುವೆ. ಶಾಂತಿ ರಯಣ್ಣ, ಶಾಂತಿ. ಏನ್ ಶಾಂತಿ ಅವ್ವ? ತಾಯಿ ನಾಡಿಗೆ ಬಂದು ತಾಯಿ ಅಣ್ಣನೇ ತಿಂದು ತಾಯಿಗೆ ಸವಾಲಕ್ಕಾಕತ್ತ ನೀವ? ನೋಡ್ ಕೆಂಪು ಮೋತಿ ಕುಣ್ಣಿ, ನಮ್ಮ ದೇಶವನ್ನು ಬಿಟ್ಟು ಹೊರಟು ಹೋಗು, ನಿನಗೆ ಜೀವದಾನ ಮಾಡುತ್ತಿದ್ದೇನೆ. ಜೈ ಹರ ಹರ ಮಹಾದೇವ್, ಜೈ ಹರ ಹರ ಮಹಾದೇವ್, ಜೈ ಹರ ಹರ ಮಹಾದೇವ್.
ಇಂಥ ಕಲಸರ್ಸತಿ ನಮ್ಮ ಮನೆಗೆ ಇಟ್ಕೊಂಡ್ರಿ, ಭಾಳ ಖುಷಿ ವಿಷಯ ರೀ ಇದು. ಇನ್ನೂ ಒಂದು ಖುಷಿ ವಿಷಯ ಹೇಳ್ತೇನೆ ನಿಮಗ, ನಾವು ನೀವು ಬೀಗರಾಗಿ ಬಿಡೋಣ್ರಿ.
ಗೌಡ್ರೆ, ನನ್ನ ಮನಸ್ಸಲ್ಲಿದ್ದೇ ನಿಮ್ಮ ಮನಸ್ಸಿನ ಬಂತು. ಭಗವಂತ ಇಚ್ಛೆ ನೋಡುವ.
ನೀವೇನ
ಮನಿ ವಿಚಾರ ಬಿಟ್ಟು ಊರಿನ ವಿಚಾರ ಮಾಡತ್ತಿರಲ್ಲ, ನಾನ ನಿಮ್ ಮನಿ ವಿಚಾರ ಹೇಳಾಕ್ ಬಂದೀನಿ.
ನಾವು ಮಾತಾಡಿದ್ದ ಹೇಳಿಲ್ರಿ ಗೌಡ್ರ, ಈಕಿ ಕರೆ ಹೇಳ್ಬಿಟ್ಲು.
ಹೌದಲ್ರಿ?
ಮಗಳ, ಬಾರ ಬಾ ಇಲ್ಲಿ.
ಏನಪ್ಪಾಜಿ?
ಯಾರ ಬಂದಾರ ನೋಡವ ಇಲ್ಲಿ.
ಕುಂದ್ರೇಕಲ್ವಾ, ನಿಂತಲ್ಲೇ ನಿಂದ್ರೇಕಲ್ಲ, ನಿನಗ ಕುಂದ್ರಕಲ್ಲ, ಕುಡಿಯಕಲ್ಲ, ದುಡಿಯಕಲ್ಲ, ಕೂತಲ್ಲ ನೀರ್ ಕೂತು.
ಅಪ್ಪ, ಈಕೆ 10 ಪೈಸಾ ಆಸೆಗಂತ ಮಾಡಕತ್ತಾಳ. ಇದನ್ನೆಲ್ಲ ನಂಬಕ್ ಹೋಗ್ಬ್ಯಾಡ ನೀನ, ಇದೆಲ್ಲ ಸುಳ್ಳು.
ನಿಂದೊಂದ್ ದುಗ್ಗಾನು ಬ್ಯಾಡ ನನಗ. ನಾ ಹೇಳಿದ್ದೇನ್ರ ಸುಳ್ಳು ಆದ್ರ ನಾ ಈ ಮನಿ ಹೊಚ್ಚಲಾನ ತುಳಿದಿಲ್ಲ.
<laughs> ಬಾ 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 ಬಾ, ಸಾವುಕಾರ ಗೌಡ್ರು ಇಲ್ಲೇ ಕೂಡಿರ್ಲ ಜುಗುಲ್ ಬಂದಿಗಳು. ಆರಾಮದಿರೇನ್ರಿಪ್ಪ? ಆ?
ಬರ್ರಿ ಕುಲಕರ್ಣಿ ಅವ್ರ, ಬಾ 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 ಬಾ, ಬಾಳ ಸಿಕ್ ಬಂದ್ರಿ.
ಬಂದ್ರಿ, ಬಂದ ಬಿಟ್ ನೋಡ್ರಿ.
ಬರ್ರಿ ಬರ್ರಿ ಕುಲಕರ್ಣಿ ಅವ್ರ.
ರಾಘವೇಂದ್ರ ರಾಘವೇಂದ್ರ.
ಈ ಬಡವ ಮನೆಗೆ ಏನ್ ಹುಡುಕಾಡಕತ್ರಿ ಕುಲಕರ್ಣಿ ಅವ್ರೆ?
ನೀವು ಕುಂತೀರಲ್ರಿ, ಅದನ್ನ ಹುಡ್ಕಾಕತ್ತೇನಿ.
ಇವು ಎರಡೇ ಇರುವ, ಕುಂದ್ರಿ ಜಂಕಂತ.
ನಮಗ್ ಜಮಖಾನನ ಯೋಗ್ಯರಿ. ಕುಂಡಿರ್ತೇನಿ ಕುಂಡಿರ್ತೇನಿ ಅಂದ್ಯ.
ಕುಂದ್ರಿ ಕುಂದ್ರಿ.
ಕುಂಡಿರ್ತೀನಿ.
ಅಬ್ಬಬ್ಬಬ್ಬಬ್ಬ, ಏನು ಗುಡಾರ್ರಿ ಇದು? ಹಾ ಸಾವ್ಕಾರ, ಹೆಬ್ಸುರಾಗ ಎದ್ದಿದ್ದು ಕಾಣ್ತತಲ್ಲ. ನಮ್ಮ ಊರಾಗಿಂದ ನಿಮ್ಗ ಬಾಳ ಪತ್ರ ಬರಾಕತ್ತಾವು ಅಂತ ಕೇಳ್ಪಟ್ಟೆ. ಅದಕ್ಕ ಒಟ್ ನೋಡಿ ಹೋದ್ರ ಆತ ಅಂತ ಬಂದೆ. ಯಾವ ಪತ್ರ ಬಂದಾವು ಕೊಡ್ರಲ್ಲ, ನನಗದೇ ಬೇಕಾಗಿಲ್ಲ. ಓದ್ದವನ ಮತ್ ನಿಮ್ಮ ಕೈಯಾಗ ಕೊಟ್ಟು ಹೋಗ್ಬಿಡ್ತೇನೆ. ಏನಂತೀರಿ ಗೌಡ್ರ?
ಕುಲಕರ್ಣ್ಯರ, ಪತ್ರ ಭಾಳ ಏನು ಬಂದಿಲ್ಲ, ಊರಾಗಿಂತ ಒಂದ ಪತ್ರ ಬಂದೈತಿ.
ವಾಲಿಕಾ ಧರ್ಮಣ್ಣ.
ಯಾದಗಿರಿ ತಾಲೂಕಿನ ಅಡ್ನೂರು ಗ್ರಾಮದ ಯುವ ಪ್ರತಿಭಾ ಯುವ ನಾಯಕನಾದಂಥ ಭರತ್ ನೀರ್ಲಿಕೇರಿ ಅವರ ಒಂದು ardhachandra entertainment ಈ ಒಂದು ಚಾನಲ್ನ ಇವತ್ತ ಯುಗಾದಿ ದಿನ ಇದನ್ನ ಎಲ್ಲ ಕಡೆ ಲಾಂಚ್ ಮಾಡಿದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಇದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಅನ್ನು ಒತ್ತಬೇಕು ಅನ್ನುವಂಥ ವಿನಂತಿಯನ್ನ ಎಲ್ಲರಿಗೂ ಕೇಳ್ಕೊಂಡು ಈ ಒಂದು ಸಂದರ್ಭದಲ್ಲಿ ಆ ಒಂದು ಟೀಮಿಗೆ ಉಗಾದಿ ದಿನ ಶುಭವಾಗಲಿ, ಇನ್ನೂ ಉತ್ತೋತ್ತರವಾಗಿ ಈ ಅಡ್ನೂರು ಗ್ರಾಮದ ಪ್ರತಿಭೆ ಬೆಳೀಲಿ ಅನ್ನುವಂಥ ಆಶೆಯನ್ನು ವ್ಯಕ್ತಪಡಿಸಿ ಎಲ್ಲರೂ ಈ ಒಂದು ಚಾನಲ್ಗೆ ಸಹಕಾರ ನೀಡಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.